ಹಲೋ ಗಾಯ್ಸ್, ಸೊ ಇವತ್ತು ನಾನು ತೊಗೊಂಡು ಬಂದಿರೋದು dalgona cold coffee. ಇದು ಜಸ್ಟ್ ನನ್ನ ಮಕ್ಳಿಗೆ ಒಂದು ಚೇಂಜಸ್ ಇರಲಿ, ಯಾವಾಗಲೂ ಐಸ್ ಕ್ರೀಮು ಆಳುಮುಳು ಅಂತ ಹೊರಗಡೆ ಕೇಳ್ತಾ ಇರ್ತಾರಲ್ಲ, ಸೊ ಮನೇಲೇ ಏನಾದರೂ ಟ್ರೈ ಮಾಡೋಣ ಅಂತ ಮಾಡಿದ್ದೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ಮಕ್ಳಿಗೆ ಅಂತಲೇ ಮಾಡಿದ್ದು. ಯೂಶ್ವಲಿ ನಾನು ಕಾಫಿ ಕುಡಿಯಲ್ಲ, ನಾನು ಅವ್ರಿಗೂ ಅವ್ರಿಗೂ ಕಾಫಿ ಕೊಡಲ್ಲ. ಇದೊಂದು ಸ್ವಲ್ಪ ಚೇಂಜಸ್ ಇರಲಿ ಅಂತ ಮಾಡಿಕೊಟ್ಟೆ. ಸ್ವಲ್ಪ ಕಾಫ್ ಆಗಿತ್ತು, ಅಟ್ಲೀಸ್ಟ್ ರೆಡ್ಯೂಸ್ ಆಗುತ್ತೆ ಅಂತ. ಕೋಲ್ಡ್ ಕೂಡ ನಾನು ಈವನ್ ಜಾಸ್ತಿ ಕೋಲ್ಡ್ ಯೂಸ್ ಮಾಡ್ತಿಲ್ಲ. ಏನಿದು ಡಾಲ್ಗನೋ ಅಂದರೆ ಐಸ್ ಕ್ಯೂಬ್ಸ್ ಯೂಸ್ ಮಾಡ್ತೀವಿ. ಅದಕ್ಕೆ ನಾನು ಸ್ವಲ್ಪ ವಾಮ್ ವಾಮ್ ಮಿಲ್ಕೇ ಯೂಸ್ ಮಾಡಿದ್ದೀನಿ. ಸೊ ಹಂಗಾಗಿ ಕೋಲ್ಡ್ ಕೊಟ್ಟಿಲ್ಲ. ನೀವು ಕೋಲ್ಡ್ ಮಾಡ್ಕೊಂಡು ಕುಡಿಬೋದು ಆರಾಮಾಗಿ. ಸೊ ಏನು ಮಾಡ್ತಾಯಿದ್ದೀನಿ ಅಂದರೆ, ಒಂದು ಜಾರಿಗೆ ಕಾಫಿ ಪೌಡರು ಕಾಫಿ ಪೌಡರು ನನ್ನ ಮಕ್ಕಳಿಗಿರೋದ್ರಿಂದ ಬರೀ ಒಂದು ಸ್ಯಾಶಸ್ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ನೀವು ಸ್ವಲ್ಪ ಜಾಸ್ತಿನೇ ಸ್ಟ್ರಾಂಗಾಗೇ ತೊಗೋಬೇಕು. ಮತ್ತು ಒಂದು ಮೂರು ಐಸ್ ಕ್ಯೂಬು, ಶುಗರು ಇಷ್ಟು ನಾವು ಹಾಕಿಬಿಟ್ಟು ಫುಲ್ಲು ಗ್ರೈಂಡ್ ಮಾಡ್ಕೊಂಡ್ಬಿಡ್ಬೇಕು. ಗ್ರೈಂಡ್ ಅಂದರೆ ಸ್ವಲ್ಪ ಜಾಸ್ತಿ ಹೊತ್ತೇ ಮಾಡಬೇಕು, ಅದು ಕ್ರೀಮಿ ಬೇಸ್ ಬರುತ್ತೆ. ನಂದು ಸ್ವಲ್ಪ ಲೈಟ್ ಬೇಸೇ ಬಂದಿದೆ, ಇನ್ನು ಇನ್ನೂ ಜಾಸ್ತಿ ನೀವು ಅದನ್ನು ಗ್ರೈಂಡ್ ಮಾಡ್ಕೊಳ್ಬೇಕು, ತಿಕ್ಕಾಗಿ ಬರುತ್ತೆ. ಸೊ ನಾನು ನೋಡಿ ಅವರಿಬ್ರಿಗೂ ಒಂದು ಗ್ಲಾಸಲ್ಲಿ ಹಾಕಿ ಒಂದು ಮೂರು ಮೂರು ಐಸ್ ಕ್ಯೂಬ್ ಹಾಕಿದ್ದೀನಿ, ಐಸ್ ಕ್ಯೂಬ್ ಹಾಕ್ಕೊಟ್ಟಿದ್ದೀನಿ. ಆ ಥರ ತಿಕ್ನೆಸ್ ಇರುತ್ತೆ, ನೋಡ್ಬೋದು ನೀವು ವಿಡಿಯೋದಲ್ಲಿ ಏನು ತೋರಿಸ್ತಾ ಇದ್ದೀನಿ, ಆ ಥರ ತಿಕ್ನೆಸ್ ಬರುತ್ತೆ. ಸೊ ಅವರಿಗೆ ಕಾಫ್ ಆಗಿರೋದ್ರಿಂದ ನಾನು ಸ್ವಲ್ಪ ಕಾಫಿ ಕೊಡೋಣ ಅಂತಲೇ ಪರ್ಪಸ್ಫುಲ್ಲಿನೇ ಮಾಡಿಕೊಟ್ಟೆ. ಸೊ ಮತ್ತು ಹಾಗಾಗಿ ನಾನು ಕೋಲ್ಡ್ ಕೋಲ್ಡ್ ಮಿಲ್ಕೆಲ್ಲ ಹಾಕಿಲ್ಲ, ವಾಮ್ ಮಿಲ್ಕೇ ಹಾಕಿದ್ದೀನಿ. ಸೊ ಹಾಗಾಗಿ ಅದು ಮೀಡಿಯಮ್ ಇತ್ತು ಅವ್ರಿಗೆ, ಬಿಸಿನೂ ಅಲ್ಲ ಈ ಕಡೆ ಕೋಲ್ಡು ಅಲ್ಲ ಅನ್ನೋ ಥರನೇ ಇತ್ತು. ಅವ್ರಿಗೂ ಒಂದು ಚೇಂಜಸ್ ಇರುತ್ತೆ, ಅದು ಇದು ಬೇಕು ಅದು ಬೇಕು ಅನ್ನೋ ಒಂದು ಮೈಂಡ್ಸೆಟ್ಟಿಂದ ಹೊರಗಡೆ ಬರ್ತಾರೆ. ನೀವು ಈ ಸಮ್ಮರಲ್ಲಿ ಇದನ್ನು ಮಾಡಿಕೊಡ್ಬೋದು ಮಕ್ಕಳಿಗೆ. ನೀವಿನ್ನೂ ತಿಕ್ಕಾಗಿ ಮಾಡಿಕೊಡಿ. ನಾನು ನನ್ನ ಮಕ್ಕಳು ಚಿಕ್ಕವ್ರು ಇರೋದ್ರಿಂದ ನಾನು ಸ್ವಲ್ಪ ತಿಕ್ನೆಸ್ಸು ಅಷ್ಟು ಮಾಡಿಲ್ಲ. ನೋಡ್ಬೋದು ನಾನು ಏನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ಇದು ತುಂಬಾ ಈಸಿ ಪ್ರೊಸೀಜರ್ ಮತ್ತು ಮಕ್ಳಿಗೆ ಕೂಡ ತುಂಬಾ ಟೇಸ್ಟ್ ಸಿಗುತ್ತೆ. ತುಂಬಾ ಚೆನ್ನಾಗಿತ್ತು. ಈವನ್ ಎಲ್ಲ ಅವರಂತೂ ಖುಷಿಯಾಗಿ ಕುಡಿತಾರೆ ಈಗ ಮಾಡಿಕೊಟ್ರು. ಬಟ್ ನಾನು ರೆಗ್ಯುಲರಾಗೆಲ್ಲ ಮಾಡಿಕೊಡಲ್ಲ. ಇನ್ನು ದೊಡ್ಡವ್ರು ಮಾಡ್ಕೊಂಡು ಕುಡಿತೀವಿ ಅಂದರೆ ನಾನು ಏನು ಹೇಳಿದೆ, ಆ ಥರ ಗಟ್ಟಿಯಾಗಿ ಅದನ್ನು ಚೆನ್ನಾಗಿ ರುಬ್ಬಿಟ್ಟು ಹಾಲು ತಣ್ಣಗಾದರೂ ಮಾಡ್ಕೊಂಡು ಹಾಕೋಬೋದು ಅಥವಾ ಬಿಸಿ ಬಿಸಿ ಆದರೂ ಮಾಡ್ಕೊಂಡು ಹಾಕ್ಬೋದು. ಈವನ್ ಇದಕ್ಕೆ ನಾವು ಐಸ್ ಕ್ರೀಮ್ ಕೂಡ ಮಿಕ್ಸ್ ಮಾಡ್ಕೋಬೋದು, ಇನ್ನೂ ಚೆನ್ನಾಗಿರುತ್ತೆ. ಸೊ ನಾನು ಈಗಲೂ ಹೇಳ್ತಾ ಇದ್ದೀನಿ, ನನ್ನ ಮಕ್ಕಳಿಗೋಸ್ಕರ ನಾನು ಸ್ವಲ್ಪ ತಿನ್ ಕನ್ಸಿಸ್ಟೆನ್ಸಿ ಇದೆ, ನೀವು ತಿಕ್ಕಾಗಿ ಮಾಡ್ಕೋಬೇಕು. ಅಂದರೆ ಆ ಗ್ರೈಂಡ್ನ ಗ್ರೈಂಡ್ ಏನು ಮಾಡ್ತೀವಲ್ಲ ಅದು ಇನ್ನೂ ಜಾಸ್ತಿ ಹೊತ್ತು ಗ್ರೈಂಡ್ ಮಾಡಿ, ಅದು ತಿಕ್ನೆಸ್ ನಿಮಗೆ ಗೊತ್ತಾಗುತ್ತೆ, ತುಂಬಾ ತಿಕ್ ಬರುತ್ತೆ, ಅಲ್ಲಿವರೆಗೂ ನೀವು ಗ್ರೈಂಡ್ ಮಾಡಬೇಕು. ಸೊ ನನ್ನ ಮಕ್ಕಳು ಚಿಕ್ಕವ್ರು ಇರೋದ್ರಿಂದ ಸೊ ಈ ಇಷ್ಟಿರಲಿ ಅಂದ್ಬಿಟ್ಟು ಇಷ್ಟರಲ್ಲೇ ಮಾಡ್ತಾಯಿದ್ದೀನಿ ನಾನು.
ಸೊ ಇಬ್ರಿಗೂ ಸ್ವಲ್ಪ ಐಸ್ ಕ್ಯೂಬ್ ಹಾಕೊಟ್ ಹಾಕಿಬಿಟ್ಟು ಎರಡೆರಡು ಸ್ವಲ್ಪ ಚೇಂಜಸ್ ಇರಲಿ, ಸಮ್ಮರ್ ಇದೆ, ಹಾಗಾಗಿ ಆ ಕಡೆ ಹೀಟು ಆಗಬಾರ್ದು, ಈ ಕಡೆ ಕೋಲ್ಡು ಆಗಬಾರ್ದು ಅನ್ನೋದು ನನ್ನ ಮೈಂಡ್ ಸೆಟ್ಟು. ಸೊ <laughs> ನೀವು ಕೂಡ ಟ್ರೈ ಮಾಡಿ. ಹಾಗೆ ನನ್ನ ಇದೇ ಥರ ವಿಡಿಯೋಸ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಏನಾದರೂ ಇದ್ದರೆ ಕಮೆಂಟ್ ಮಾಡಿ. Thank you. Next ನಾನು ವೆಯ್ಟ್ ಲಾಸ್ ಚಾಲೆಂಜ್ ಸ್ಟಾರ್ಟ್ ಮಾಡೋಣ ಅಂತ ಇದ್ದೀನಿ, ಟ್ವೆಂಟಿ ಒನ್ ಡೇಸ್ದು. ಸೊ ಯಾರ್ಯಾರು ಜಾಯ್ನ್ ಆಗಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ನನ್ನ ಜೊತೆ ಜಾಯ್ನ್ ಆಗಿ. ನಾನು ಏನು ಮಾಡ್ತಿದ್ದೆ, ಆಲ್ಮೋಸ್ಟ್ ನಾನೊಂದು ಫೈವ್ ಕೆ ಜಿಸ್ ಲಾಸ್ ಮಾಡಿದ್ದೀನಿ. ಸೊ ಅದನ್ನು ನಾನು.